ನನ್ನ ತಮ್ಮ ಹಿಂಗೆ ಅಳ್ಳೇ ಇಲ್ಲ. ನನ್ನ ತಮ್ಮ ಅವ್ರು ನೋಡಿದ್ರೆ ನಮ್ಗೆ ಅಳು ಬರ್ತೈತೆ. ಇವನು ಅಳ್ಳೇ ಇಲ್ಲ ಇವನು. ನಾವು ಹೋಗ್ಬೇಕಾದ್ರೆ.
ನೀನು ಪಾಕಕ್ಕೆ ಬರ್ತೀನಿ.
ಅಕ್ಕ, ಅಕ್ಕ, ದಾರಿ ಬಿಡಿ.
ಬಿಡಲ್ಲ.
ಯಾಕೆ ಬಿಡಲ್ಲ ಅಕ್ಕ?
ನಮ್ಗೆ ಅಂತ ಏನ್ ತಂದಿದ್ದೀರಾ?
ಆನೆ ಕೊಡ್ತೀನಿ ಬಿಡಿ.
ಬಿಡಲ್ಲ.
ಕುದುರೆ ಕೊಡ್ತೀನಿ ಬಿಡಿ.
ಬಿಡಲ್ಲ. ಕುತ್ಕೋ ರಕ್ಷಿತಾ.
ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ, ಇವತ್ತಿನ ವ್ಲಾಗಲ್ಲಿ ನಿಮಗೆ ಧಾರೆ ಮುಹೂರ್ತ ಆದಮೇಲೆ ಏನಾಯಿತು, ಮತ್ತೆ ಒಂದು ರಿಸೆಪ್ಷನ್ ಇತ್ತು. ಆ ರಿಸೆಪ್ಷನಲ್ಲಿ ನನ್ನ ತಮ್ಮ ಮತ್ತು ನಾದಿನಿದು ಔಟ್ಫಿಟ್ ಯಾವ ಥರ ಇದೆ ನೀವು ನೋಡ್ತಾ ಇರ್ಬೋದು. ನಾನೊಂದು ಕ್ಲಿಪ್ಪಿಂಗ್ ತೊಗೊಂಡೆ, ನನಗೆ ಶೂಟ್ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಅವ್ರು ಯಾವ ಥರ ಕಾಣ್ತಾ ಇದ್ದಾರೆ ಏನು, ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಸ್ಯಾರಿ ಅಂತೂ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದ್ಲು ರಕ್ಷಿತಾ. ಅವಳು ಎಲ್ಲ ಔಟ್ಫಿಟ್ಟಲ್ಲೂ ಮುದ್ದು ಮುದ್ದಾಗೇ ಕಾಣಿಸ್ತಾ ಇದ್ಲು. ಬಟ್ ಪರ್ಟಿಕ್ಯುಲರಾಗಿ ಈ ಡ್ರೆಸ್ಸಲ್ಲೂ ಅಷ್ಟೇ, I mean ಈ ಸ್ಯಾರಿಯಲ್ಲೂ ಅಷ್ಟೇ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ಲು. ಅದಾದಮೇಲೆ ಹಾಗೆ ಸ್ವಲ್ಪ ಎಲ್ಲ ಟಯರ್ಡ್ ಆಗಿದ್ವಿ ಆಯಿತಾ. ಬೆಳಿಗ್ಗೆಯಿಂದನೇ ರಾತ್ರಿ ಎಲ್ಲ ಕರೆಕ್ಟಾಗಿ ನಿದ್ರೆ ಇಲ್ಲ, ಬೆಳಿಗ್ಗೆ ಬೇಗ ಎದ್ದಿದ್ದು. ನಾನು ಸ್ವಲ್ಪ ಹೊತ್ತು ಕುತ್ಕೊಂಡು ಹಾಗೆ ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ರಲ್ಲ ಅವ್ರ ಜೊತೆ ಮಾತಾಡಿಕೊಂಡು ಹಾಗೆ ಕುತ್ಕೊಂಡಿದ್ದೆ. ಆಮೇಲೆ ಅದೇನು ರಿಸೆಪ್ಷನ್ನು ಎಲ್ಲ ಆದಮೇಲೆ ಹುಡುಗಿನ ಕರ್ಕೊಂಡೋಗಿ ಅವಳು ಕಲಶದ ತಟ್ಟೆ ಇಟ್ಕೊಬೇಕು. ಅದಾದಮೇಲೆ ಇನ್ನು ದೇವರು ಅಂತ ಅಂದ್ಬಿಟ್ಟು ನೀರು ತೊಗೊಂಡು ಬಂದಿರ್ತೀವಲ್ಲ, ಅದನ್ನೆಲ್ಲ ಮತ್ತೆ ಅರಳಿ ಮರದ ಹತ್ರ ಏನೋ ಹಾಕಬೇಕಂತೆ. ಹಾಗಾಗಿ ಅದನ್ನೆಲ್ಲ ಕರ್ಕೊಂಡೋಗಿದ್ರು. ಅದನ್ನೆಲ್ಲ ಹಾಕ್ಬಿಡ್ಬೇಕು. ಆ ಗಡಿಗೆಲೆ ಏನಿರುತ್ತೆ, ಅರಣ್ಗೆ ಗಡಿಗೆನೋ ಏನೋ ಹೇಳ್ತಾರಲ್ಲ, ಅದರಲ್ಲಿ ಇರೋದನ್ನೆಲ್ಲ ನೀರೆಲ್ಲ ಚೆಲ್ಬಿಡಬೇಕು ಅಂತ ಅಂದ್ಬಿಟ್ಟು ಶಾಸ್ತ್ರ. ಇನ್ನೇನು ನಮ್ಮ ಮನೆಗೆ ಹುಡುಗಿನ ವಾಪಸ್ ಕರ್ಕೊಂಡು ಹೋಗ್ಬೇಕಲ್ವ, ಹಾಗಾಗಿ ಬೇರೆ ಏನು ಶಾಸ್ತ್ರ ಇದೆ ಅದೆಲ್ಲ ಮಾಡಬೇಕು ಅಂತ ಅಂದ್ಬಿಟ್ಟು ಆ ನೀರನ್ನೆಲ್ಲ ಹಾಕ್ಬಿಡ್ತಾಯಿದ್ರು. ಮದುವೆ ಎಲ್ಲ ನಾವು ಅಂದ್ಕೊಂಡಂಗೆ ಚೆನ್ನಾಗಾಯಿತು. ಸೊ ಸುಮಾರು ಜನ ಕಮೆಂಟ್ ಮಾಡ್ತಾಯಿದ್ರಿ, ಮದುವೆ ಯಾರು ಮಾಡಿಕೊಟ್ಟಿದ್ದು, ನೀವೇ ಮಾಡ್ಕೊಂಡ್ರ ಅವ್ರು ಮಾಡಿಕೊಟ್ರ ಅಂತ. ಆ್ಯಕ್ಚುಲಿ ಮದುವೆನ ಮಾಡಿಕೊಟ್ಟಿರೋದು ರಕ್ಷಿತಾ ಅವ್ರ ಮನೆಯೇ, ಅವರೇ ಹುಡುಗಿ ಮನೆ ಕಡೆನೇ ನಮಗೆ ಮದುವೆ ಮಾಡಿಕೊಟ್ಟಿರೋದು. ಮದುವೆ ಎಲ್ಲ ತುಂಬಾ ಚೆನ್ನಾಗಾಯಿತು. ತುಂಬ ಜನ ಬಂದಿದ್ದರು, ಅವರಿಗೆ ಏನು ಆಶೀರ್ವಾದ ಚೆನ್ನಾಗಿ ಸಿಕ್ಕಿರುತ್ತೆ. ಈಗ ನೋಡಿ ಅದು ಪೂಜೆ ಎಲ್ಲ ಮಾಡಿಸ್ತಾ ಇದ್ದಾರೆ. ಇನ್ನು ನೀವು ವ್ಲಾಗ್ಸ್ ಎಲ್ಲ ನೋಡಿ ತುಂಬ ಒಳ್ಳೊಳ್ಳೆ ಕಮೆಂಟ್ಸ್ನ ಮಾಡಿದ್ರಿ. ಕಮೆಂಟ್ಸ್ ರಮ್ಯಾ ನೀವು ನಿಮ್ಮ ತಂದೆ ಬಗ್ಗೆ ಹೇಳ್ಕೊಂಡಾಗ ನಿಜವಾಗ್ಲೂ ನಮಗೂ ಕೂಡ ಅಳು ಬಂತು. ಮತ್ತು ಎಷ್ಟೋ ಜನ ಈ ಥರ ತಂದೆ ತಾಯಿನ ಮಿಸ್ ಮಾಡ್ಕೊತಾ ಇರ್ತೀರ. ಅವರೆಲ್ಲರೂ ನಿಮ್ಮ ಒಂದು ಮನಸ್ಸಲ್ಲಿರೋ ಒಂದು ಮಾತನ್ನ ವ್ಲಾಗ್ನ ನೋಡಿ ಹೊರಗಡೆ ಹಾಕಿದ್ದೀರಾ, ಕಮೆಂಟಲ್ಲಿ ತಿಳಿಸಿದ್ದೀರಾ. ಅದು ನೋಡಿದಾಗ ನನಗೂ ಅನಿಸ್ತು ನೀವುಗಳು ಎಷ್ಟು ಫೀಲ್ ಮಾಡ್ಕೊತಾ ಇರ್ತೀರ ಅಂತ. ಮಕ್ಕಳೇ ಹಾಗಲ್ವಾ, ತಂದೆ ತಾಯಿ ಪ್ರೀತಿನೇ ಆ ಥರ.
ಈಗ ನೋಡಿ, ಇದರಲ್ಲಿ ಏನೇನು ನೀರೆಲ್ಲ ಇತ್ತಲ್ವ, ನೀರನ್ನೆಲ್ಲ ಅರಳಿ ಮರದ ಹತ್ರ ಹಾಕ್ಬಿಟ್ಟು ಈಗ ಒಂದು ಬಿಂದಿಗೆಯಲ್ಲಿ ನೀರನ್ನ ತೊಗೊಂಡು ಚೌಟ್ರಿ ಹತ್ರ ಹೋಗ್ತಿರೋ ಅಂಥದ್ದು. ಸೊ ಇದೆಲ್ಲ ಶಾಸ್ತ್ರಗಳು, ಅದೇನೇನಾಗಬೇಕು ಅಂತ ಅಂದ್ಬಿಟ್ಟು. ಈಗ ನಾವು ಚೌಟ್ರಿ ಒಳಗಡೆ ಹೋಗಿ ನೆಕ್ಸ್ಟು ಶಿವು ಏನು ಮಾಡ್ತಾನೆ ಅಂತಂದರೆ, ಆ ಬಿಂದಿಗೆನ ಮತ್ತು ರಕ್ಷಿತನ ಒಂದು ಕೈಯಲ್ಲಿ ಬಿಂದಿಗೆ, ಒಂದು ಕೈಯಲ್ಲಿ ರಕ್ಷಿತನ ಹೊಸ್ಲಿಂದ ಒಳಗಡೆ ಕರ್ಕೊಂಡು ಹೋಗೋದು. ಈ ಥರದೊಂದು ಶಾಸ್ತ್ರ. ಸೊ ಆ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಈಗ ನಮ್ಮ ಹುಡುಗಿನ ನಾವು ಮನೆಗೆ ಕರ್ಕೊಂಡು ಹೋಗಬೇಕು. ಈಗ ಏನು ನಡೀತಾ ಇದೆ ಅಂತ ಅಂದರೆ, ಈಗ ನಾವೆಲ್ಲ ಹೊರಗಡೆ ನಿಂತ್ಕೊಂಡು ಮಾತಾಡ್ತಾ ಇದ್ವಿ. ಅವ್ರದ್ದು ಅವಳು ಎಲ್ಲ ಈಗ ಮನೇಲೆಲ್ಲ ಹೇಳಿ ಅವ್ರ ಕಡೆಯವ್ರಿಗೆಲ್ಲ ಹೇಳಿ ಬರಬೇಕಲ್ವ. ನಾವು ಇನ್ನೇನು ಚೌಟ್ರಿ ಖಾಲಿ ಮಾಡಬೇಕು, ನೆಕ್ಸ್ಟು ಮತ್ತೆ ಇನ್ನೊಂದು ಮದುವೆ ಕೂಡ ಇತ್ತು. ಹಾಗಾಗಿ ಎಲ್ಲ ಬೇಗನೆ ನಾವು ಹೊರಡಬೇಕಿತ್ತು. ಆಲ್ಮೋಸ್ಟ್ ಒಂದು 3:15 ಅಷ್ಟರಲ್ಲಿ ನಾವು ಹೊರಡಬೇಕಿತ್ತು. ಈಗ ರೂಮ್ಸ್ ಎಲ್ಲ ವೆಕೇಟ್ ಮಾಡ್ತಿದ್ದಾರೆ. ಲಗೇಜಲ್ಲೆಲ್ಲ ಏನಿತ್ತು ಅದನ್ನೆಲ್ಲ ಹೊರಗಡೆ ತೊಗೊಂಡು ಬಂದು ಇಟ್ಟು, ಇಲ್ಲಿ ನಮ್ಮಮ್ಮ ನೋಡಿ, ನಮ್ಮಮ್ಮ ಹಿಂಗೇನೆ ಅವ್ರು ನೋಡಿ ಮಕ್ಕಳಿಗೆಲ್ಲ ಬಾಳೆಹಣ್ಣು, ಅಲ್ಲಿರೋರಿಗೆಲ್ಲ ಬಾಳೆಹಣ್ಣೆಲ್ಲ ಇತ್ತಲ್ಲ ಅದನ್ನೆಲ್ಲ ತೆಗೆದು ತೆಗೆದು ಕೊಡ್ತಾ ಇದ್ದಾರೆ. ನಾವು ಇಲ್ಲೆಲ್ಲ ವೆಯ್ಟ್ ಮಾಡ್ತಾ ಇದ್ದೀವಿ ರಕ್ಷಿತಾ ಬರ್ತಾಳೆ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ನಾವೇನು ಅಂದ್ಕೊಂಡಿದ್ವಿ ಅಂದರೆ, ಈಗ ಏನೇ ಆಗಲಿ ಮಗಳನ್ನ ಕಳಿಸ್ಬೇಕಾದ್ರೆ ತಂದೆ ತಾಯಿಗೆ ನೆಂಟ್ರಿಷ್ಟ್ರಿಗೆಲ್ಲ ಅಳು ಬಂದೇ ಬರುತ್ತೆ ಆಯಿತಾ. ಅವ್ರು ಈಗ ಇಲ್ಲಿ ಈಚೆ ಬರ್ತಾರೆ, ನಾವು ಹೆಣ್ಣು ಗಂಡು ಕೈ ಹಾಕ್ಸೋದು ಅಂತ ಹೇಳ್ತೀವಿ. ಸೊ ಅವರೆಲ್ಲ ಆವಾಗ ಅಳೋದಕ್ಕೆ ಶುರು ಹಚ್ಕೋತಾರೆ ಅಂದರೆ, ಅವರು ಮಗಳನ್ನ ರೂಮಿಂದ ಕಳಿಸ್ಬೇಕಾದ್ರೆ ಫುಲ್ ಎಲ್ಲ ಅಳ್ತಾ ಇದ್ದಾರೆ. ನಾವು ಹೊರಗಡೆ ಇದ್ವಿ, ಏನು ಬರ್ತಾನೆ ಇಲ್ವಲ್ಲ ಬರ್ತಾನೆ ಇಲ್ವಲ್ಲ ಅಂತ ಅಂದ್ಬಿಟ್ಟು. ಸೊ ಅವರಲ್ಲಿ ಆಲ್ರೆಡಿ ಅಳೋದಕ್ಕೆ ಶುರು ಮಾಡ್ಕೊಂಡಿದ್ರು. ನಾನು ಎಲ್ಲಿ ಬರಲೇ ಇಲ್ವಲ್ಲ ಬರಲೇ ಇಲ್ವಲ್ಲ. ಆ್ಯಕ್ಚುಲಿ ನಾವು ಮನೆಗೆ ಹೋಗಿ ಈಗ ಸೊಸೆ ಬರ್ತಾಳಲ್ವ, ಅವಳನ್ನ ಅಲ್ಲಿ ರಿಸೀವ್ ಮಾಡ್ಕೊಳ್ಳೋದಕ್ಕೆ ನಾವೆಲ್ಲ ಅರೇಂಜ್ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡವರು. ಏ ಹೆಣ್ಣು ಗಂಡು ಕೈಗೆ ಹಾಕ್ಸ್ಬೇಕಾದ್ರೆ ಆ ಸೀನ್ ಚೆನ್ನಾಗಿರುತ್ತೆ, ಫುಲ್ ಎಲ್ಲರೂ ಎಮೋಷ್ನಲ್ ಆಗ್ತಾರೆ, ಆ ಸೀನ್ ಮಿಸ್ ಮಾಡ್ಕೊಳ್ಳೋದು ಬಿಡ ನೋಡೋಣ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ರೆ ಇವರು ಆಲ್ರೆಡಿ ಅದೆಲ್ಲ ಒಳಗಡೆನೆ ನಡೀತಾ ಇತ್ತು. ಆಮೇಲೆ ನಾನು ಒಳಗಡೆ ಹೋದೆ.
ಅಯ್ಯ, ಏನ್ ಲೇಟಾಗಿ ಬಂದ್ರಾ? ಓಕೆ, ಹಾ ಹಾ ಹಾ. ನನ್ನ ತಮ್ಮ ಹಿಂಗ ಅಳ್ಳೇ ಇಲ್ಲ. ನನ್ನ ತಮ್ಮ ಅವ್ರು ನೋಡಿದ್ರೆ ನಮ್ಗೆ ಹೇಳೋ ಗೊತ್ತೈತೆ, ಇವನು ಅಳ್ಳೇ ಇಲ್ಲ ಇವನು. ನಾವ್ ಹೋಗ್ಬೇಕಾದ್ರೆ.
ನೀನು ಪಾಕಕ್ಕೆ ಬರ್ತೀನಿ.
ಅವರೇ ಅಳಿಸ್ತಿರೋದು. ಬರೋ ತನಕ ಆಮೇಲೆ ಬಂದ್ಮೇಲೆ.
ಎಷ್ಟೊಂದು ಅಳಿಸ್ತಿದ್ದೀರಲ್ಲ.
ನೀವ್ ಅಳ್ಸಿ ಕಳಿಸ್ತಾರದು. ಅವ್ರ ಕಡೆ. ಅದೇ ಇಲ್ಲಿ ಹುಡ್ಗ ಹುಡ್ಗಿ ಕೈಗೆ ಹಾಕ್ತಾರೆ, ಬಂದ್ರಿ. ಎಲ್ಲಿದ್ದೀರಾ?
ನೀವು ಈ ಕಡೆ ಇದ್ಬಿಡಿ, ಎಲ್ಲರೂ ಈ ಕಡೆ ಇಲ್ಲ.
ಮತ್ತೆ ಅಂಕಲ್ ಎಲ್ಲಿ ಎಲ್ಲಿ ಅಂದ್ರೆ ಎಲ್ಲೂ ಕಾಣಿಸ್ತಾನೆ ಇಲ್ಲ.
ಅಲ್ಲ, ಅದಕ್ಕಲ್ಲ ಕೊಡೋ ಅವಾಗ ನಮಸ್ಕಾರ ಮಾಡ್ಕೊಳಕ್
ಮಾಡ್ಕ ಬಂದ್ವಿ. ಬನ್ನಿ ಮುಂದೆ. ಏ, ಆ ಅಂಕಲ್
ಸರಿ ಅವ್ರನ್ನ.
ಏ ನಿಂತ್ಕೊಳ್ಳೋದು.
ಇಬ್ರು ಜೋಡಿ.
ದೊಡ್ಡಮ್ಮ ದೊಡ್ಡಪ್ಪ ಇವರೆಲ್ಲಿ?
ಹಲೋ, ಎಕ್ಸ್ಕ್ಯೂಸ್ ಮೀ.
ಬನ್ನಿ ಬನ್ನಿ.
ದೊಡ್ಡವನ್ ಕರಿ, ದೊಡ್ಡ ಕಡೆ ನೀರು ಇಟ್ಕೊಂಡು. ಅಷ್ಟೇ ಆಯ್ತು. ಎಲ್ಲಿ ಅವರು? ಇಲ್ಲಿ ಇಲ್ಲಿ ಅದಕ್ಕೆ ಅವರ ದೊಡ್ಡಪ್ಪ ಅವರು ಕರಿ, ದೊಡ್ಡಪ್ಪ ದೊಡ್ಡಪ್ಪ ಎಲ್ಲಿ? ದೊಡ್ಡಪ್ಪ ದೊಡ್ಡಮ್ಮ ಮಾಡ್ಕೊ ಅಲ್ಲಿ ಅಲ್ಲಿ ಅಲ್ಲಿ.
ನಮ್ ಶಿವುಗೂ ವಿಡಿಯೋ ಟೆನ್ಷನು.
ಅವ್ನ್ ಬೇರೆ ಕಾಣಿಸ್ತಲ್ಲ, ಹಿಂದಕ್ ಬೇರೆ ಹೋಗ್ಬಿಟ್ಟವನೆ, ಗೊತ್ತಾಗಲ್ಲ ತಾಳ ಮತ್ತೆ.
ಹಂಗೆ ಅದು ನಮ್ದು ಶಾಸ್ತ್ರ ಅಂತ ಸುಮ್ನೆ ಸುಳ್ಳು ಹೇಳಿ ಒಂಚೂರು
ಈಗ ಅಡ್ಗೆ ಇಷ್ಟು ಜನಕ್ಕೆಲ್ಲ ರಕ್ಷಿತನೇ.
ಈಗ ಡೈಲಾಗ್ ಕೇಳಿಸ್ಕೊಳ್ಳೋದ ಸುಮ್ನಿರಿ ಈಗ.
ವಿಡಿಯೋ ಬ್ಲರ್ ಬ್ಲರ್ ಬರ್ತೈತೆ.
ನೀವು ನಮ್ಮಗಳಂತ ಕಳ್ಸ್ಕೊಡಿ. ಅಲ್ಲೇ ಇರಿ ನೀವು. ಬಂದ್ಬಿಡಿ ಈ ಕಡೆ. ಬಾಬಾ, ಮುಂದಕ್ಕೆ ಹೋಗು, ನೀವು ಮುಂದಕ್ಕೆ ಹೋಗು. ನೀವು ಇಲ್ಲೇ ಇರಿ ಇವಾಗ. ನೀವು ಇಲ್ಲೇ ಇರಿ, ನೀವು ಇಲ್ಲೇ ಇರಿ.
ಸರ್, ನೀವು ಇಲ್ಲೇ ಇರಿ, ನೀವು ಹಿಂಗ್ ಬಂದ್ಬಿಡಿ. ಈಗ ಮೂಡ್ಲಾಕ್ ಕೊಡ್ಬೇಕು, ಬನ್ನಿ. ಇಲ್ಲ ಸರ್, ಬನ್ನಿ. ಸರಿ ಸರ್, ಬನ್ನಿ. ಅದನ್ನ ತಿರ್ಗಿ ಹಿಂಗ್ ಮೂಡ್ಲಾಕ್ ಕೊಡೋದ ಅಂತ. ಏನ್ ಇಲ್ಲೇ ಇರ್ಲಿ ಈಗ ಅವರು. ನೀವು ಇಲ್ಲೇ ಇರಿ, ಇಸ್ಕೊಳಕ್ಕೆ ಕೊಡಿ. ಈಗ ನಮ್ಮಗ್ಲಲ್ಲ ನಿಮ್ಮಗ್ಲಲ್ಲ ಕೊಡಿ, ಮಡಿಕೊಂಬಿಡಿ ಜೋಬಿಗೆ ನೀವು. ನಮ್ಮಗಲ್ಲ ನಿಮ್ಮಗ ಅಂತ ಕೊಡಿ.
ಸೌಮ್ಯ, ನಡಿ ಹೋಗೋಣ ನಾವು.
ಫ್ರೆಂಡ್ಸ್, ಅಲ್ಲಿಂದ ನಾನು, ನಮ್ಮ ಅಕ್ಕ, ನವೀನ್ ಎಲ್ಲ ಬೇಗ ಹೊರಟ್ಬಿಟ್ವಿ. ಬೇಗ ಹೊರಟಿದ್ದ ರೀಸನ್ ಏನು ಅಂತಂದರೆ, ನಮ್ಮ ಮನೆಗೆ ಬರೋ ಸೊಸೆನ ನಾವು ಇದೇ ಥರ ರಿಸೀವ್ ಮಾಡ್ಕೋಬೇಕು ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ಅದೇ ಥರ ಅರೇಂಜ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಹೂವೆಲ್ಲ ಚೌಟ್ರಿಗೆ ತೊಗೊಂಡೋಗ್ಬಿಟ್ಟಿದ್ವಿ. ಮನೇಲಿ ಯಾವುದೂ ಇಟ್ಟಿರಲಿಲ್ಲ. ಹಾಗಾಗಿ ಹೂವೆಲ್ಲ ತೊಗೊಂಡು ಬಂದಿದ ತಕ್ಷಣ ನಾವು ಬೇಗ ಬಂದು ಅವ್ರಿಗೆ ಒಂದು ನಿಮಿಷ ಬರಬೇಡಿ, ದೇವಸ್ಥಾನದ ಹತ್ರ ಅಲ್ಲಿ ಗಣಪತಿ ಎಲ್ಲ ಪೂಜೆ ಕರ್ಪೂರ ಹಚ್ಬಿಟ್ಟು ಬನ್ನಿ ಅಂತ ಅಂದ್ಬಿಟ್ಟು ಈಗ ಫುಲ್ಲು ಮನೆಗೆ ಈ ಥರ ಅರೇಂಜ್ ಮಾಡ್ಕೋತಾ ಇದ್ದೀವಿ. ಅಂದರೆ ಫುಲ್ ಎಲ್ಲ ಟಯರ್ಡ್ ಆಗಿದ್ವಿ, ಬಟ್ ಸ್ಟಿಲ್ ಆ ರಿಸೀವ್ ಮಾಡ್ಕೊಳ್ಳೋ ಮೂಮೆಂಟ್ ಅವಳಿಗೆ ಖುಷಿ ಆಗಬೇಕು, ಒಂದು ನಾರ್ಮಲ್ ಆಗಿರಬಾರ್ದು, ಒಂದು ಸ್ಪೆಷಲ್ ಆಗಿರಬೇಕದು ಅಂತ ಅಂದ್ಬಿಟ್ಟು ಅರ್ಜೆಂಟಲ್ಲಿ ಈಗ ಈ ಥರ ಅರೇಂಜ್ ಮಾಡ್ತಾ ಇದ್ದೀವಿ. ಬಟ್ ಏನೋ ಒಂಥರ ಖುಷಿ ಇತ್ತು ನಮ್ಗೆ. ಎಷ್ಟೇ ಟಯರ್ಡಾಗಿ ನಮ್ಗೆ ಏನೇ ಇದ್ರೂ ಆ ಮೂಮೆಂಟಲ್ಲಿ ಅವಳಿಗೆ ಖುಷಿ ಆಗೋದು ಇಂಪಾರ್ಟೆಂಟ್ ಆಗಿತ್ತು ನಮಗೆ. ಹಾಗಾಗಿ ಈ ಥರ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಮುಂಚೆಯಿಂದನೂ ಶಿವು ಹುಡುಗಿ ಹುಡುಕ್ತಾ ಇದ್ವಲ್ಲ, ಅವಾಗ್ಲಿಂದನೂ ಹೇಳ್ತಾ ಇದ್ದೆ, ಶಿವು ನಾವು ಯಾವುದಾದ್ರೂ ವೀಡಿಯೋಸ್ನ ನೋಡಿದಾಗ ನೋಡು ನಮ್ಮ ಮನೆಗೆ ಬರೋ ಸೊಸೆನ ಹಿಂಗೆ ರಿಸೀವ್ ಮಾಡ್ಕೋಬೇಕು, ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು ಅಂತೆಲ್ಲ ನಾನು ಅವನಿಗೆ ಹೇಳ್ತಾ ಇದ್ದೆ. ಹುಡುಗಿ ಹುಡುಕ್ಬೇಕಾದ್ರೇ ಹೇಳ್ತಾ ಇದ್ದೆ. ಸೊ ನನಗೆ ಅದೇ ಥರ ಇತ್ತು ಮೈಂಡಲ್ಲಿ, ನಾವು ಹಂಗೆ ಏನಾದರೂ ಮಾಡಬೇಕು ಅಂತ ಅಂದ್ಬಿಟ್ಟು. ಹಾಗಾಗಿ ನಾವು ಮನೆಗೆ ಬರಬೇಕಾದ್ರೆ ನವೀನ್ ಇಲ್ಲ, ನಾನು ಹೂ ತೊಗೊಂಡು ಹೋಗಲೇಬೇಕು ಅಂತ ಅಂದ್ಬಿಟ್ಟು ಹೂ ಅಂಗಡಿ ಹತ್ರ ಹೋಗ್ಬಿಟ್ಟು ಹೂವೆಲ್ಲ ತೊಗೊಂಡು, ಅಷ್ಟರಲ್ಲಿ ಇವರು ಹಿಂದೆಗಡೆ ಇನ್ನೊಂದು ಕಾರಲ್ಲಿ ಬಂದ್ರಲ್ಲ, ಅವ್ರಿಗೆಲ್ಲ ಬೇಗ ಬೇಗ ಕೊಟ್ಟೆ. ಬಟ್ ನಿಜ ಈ ವಿಚಾರದಲ್ಲಿ ನನ್ನ ಗಂಡನ ಬಗ್ಗೆ ಹೇಳಲೇಬೇಕು. ಅವ್ರಿಗೆ ಎಷ್ಟು ಪ್ರೀತಿ ಮಾಡ್ತಾರೆ ಅಂದರೆ, ಬಾಮೈದ ಅಂತ ಅಂದರೆ, ನವೀನ್ ಬಾಮೈದ ಅಂತ ಅಂದರೆ ಅಂತಲ್ಲ, ಯಾವುದೇ ಸಂಬಂಧಗಳಿಗಾದರೂ ಅಷ್ಟೇ ಅವ್ರು ತುಂಬಾ ವ್ಯಾಲ್ಯೂ ಮಾಡ್ತಾರೆ. ಅದನ್ನು ನೋಡಿದಾಗ ನಿಜವಾಗ್ಲೂ ಇಂಥ ವ್ಯಕ್ತಿ ನಂಗೆ ಸಿಕ್ಕಿರೋದು ನಿಜ ನಾನು ಪುಣ್ಯ ಮಾಡಿದ್ದೆ ಅಂತ ಅನಿಸ್ತು. ಹಿಂಗೆ ಫೋನಲ್ಲಿ ಮಾತಾಡಬೇಕಾದ್ರೆ ಒಂದು ಇನ್ಸಿಡೆಂಟ್ ಈ ಥರ ಆಯಿತು ಚೌಟ್ರಿಲಿ ಅಂತ ಅಂದ್ಬಿಟ್ಟು ನನ್ನ ಕಸಿನ್ ಶೇರ್ ಮಾಡ್ತಾಯಿದ್ರು. ಹುಡುಗನ ಒಳಗಡೆ ಕರ್ಕೊತಾರೆ ಅಲ್ವಾ, ಕರ್ಕೋಬೇಕಾದ್ರೆ ಅವ್ನು ಶೂಸ್ ರಿಮೂವ್ ಮಾಡಿದ್ದ. ಆ ಶೂಸ್ ರಿಮೂವ್ ಮಾಡಿದ್ದು ಆದಮೇಲೆ ಅವ್ರ ಕಾಲು ತೊಳೆದು ಹುಡುಗನ ಚೌಟ್ರಿ ಒಳಗಡೆ ಕರ್ಕೊತಾರಲ್ಲ, ಆ ಶೂ ಅಲ್ಲೇ ಬಿಟ್ಬಿಟ್ಟಿದ್ನಂತೆ ಶಿವು. ಅಲ್ಲಿ ಎಲ್ಲರೂ ಒಳಗಡೆ ಹೊರ್ಟೋದ್ರಂತೆ. ಆದರೆ ನವೀನ್ ಏನು ಮಾಡಿದ್ರು ಅಂತ ಅಂದರೆ, ಅಯ್ಯೋ ನಾನು ಬಾಮೈದನ್ ಶೂಸ್ ಅಲ್ಲೇ ಬಿಟ್ಟಿದ್ದಾನಲ್ಲ, ಎಲ್ಲ ಹಂಗೆ ಹೊರ್ಟೋದ್ರಲ್ಲ ಅಂತ ಅಂದ್ಬಿಟ್ಟು ಆ ಶೂಸ್ನ ತೊಗೊಂಡೋಗ್ಬಿಟ್ಟು ಚೌಟ್ರಿ ಒಳಗಡೆ ಇಟ್ಕೊಂಡು ಬಂದು ರೂಮ್ ಒಳಗಡೆ ಇಟ್ರಂತೆ. ಆ ಇನ್ಸಿಡೆಂಟ್ನ ಯಾರೋ ಒಬ್ರು ನೋಡಿ ನನಗೆ ಹೇಳಿದ್ರು, ನವೀನ್ದು ಎಂಥ ವ್ಯಕ್ತಿತ್ವ, ಎಂಥ ಭಾವ ಸಿಕ್ಕಿದ್ದಾರೆ ಶಿವುಗೆ ಅಂತ ಅಂದ್ಬಿಟ್ಟು.
ಓ, ಏನಂತಾರೆ ಇದಕ್ಕೆ? ಅಡಗ್ಲ ದಿಂಗಿನ ಯಾವ ದಿಂಗಿ?
ಬಾಮೈದನ್ ಶೂನ ತೊಗೊಂಡೋಗಿ ಅವ್ರಿಗೆ ಸೀರಿಯಸ್ಲಿ ನಾನು ಹೇಳ್ತೀನಲ್ಲ, ಒಂದು ಚೂರು ಈಗೋ ಅನ್ನೋದಾಗ್ಲಿ, ಆ್ಯಟಿಟ್ಯೂಡ್ ಅನ್ನೋದಾಗ್ಲಿ, ಒಂಥರ ನಾನು ನಂದು ಅನ್ನೋ ಆ ವ್ಯಕ್ತಿತ್ವನೇ ಅಲ್ಲ ಅವ್ರದ್ದು ನವೀನ್ದು.
Welcome.
ಅಷ್ಟು ಒಂಥರ ಸರಳ ಜೀವಿ ಮತ್ತು ಪ್ರೀತಿ ಕೊಟ್ಟರೆ ಅವ್ರು
ನೀನ್ ಲೆಫ್ಟ್ ಬಾ, ನೀನ್ ಶೂಸ್ ಬಿಡು.
ಈಗ ಹಾಡು ಹೇಳ್ಬೇಕಪ್ಪ ಚೆನ್ನಾಗಿ
ನಿಜವಾಗ್ಲೂ ಎಷ್ಟು ಪ್ರೀತಿ ಮಾಡ್ತಾರೆ ಅಂತ ಅಂದರೆ
ಅಲ್ಲೇ ಇರು, ಅಲ್ಲೇ
ನಮ್ಮನೆ ಲಕ್ಷ್ಮಿಗೆ.
ಇದೊಂದು ಎಕ್ಸಾಂಪಲ್.
ಬಿಡು, ಅಲ್ಲೇ ಬಿಡು, ಅಲ್ಲೇ ಬಿಡು.
ನನಗೆ ನಿನ್ನ ಗಂಡ ಹಿಂಗೆ
ಚಿಂಟು, ಹಿಂಗೆ ಮಾಡ್ಬೇಕು.
ಚಾಕು ತೆಗೆದ್ಬಿಡು.
ನವೀನ್ ಎಂಥ ವ್ಯಕ್ತಿ, ಈ ಥರ ಬಾಮೈದನ್ ಶೂಸ್ನ ಒಳಗಡೆ ತೊಗೊಬಂದಿಟ್ನಲ್ಲ ಅಂತಂದಾಗ ಅವರು ನನ್ನ ಗಂಡನ ಬಗ್ಗೆ
ನಾನು ಇದು ಹಿಂಗೆ ರೀಲ್ಸ್ ಮಾಡ್ಬೇಕು, ಇದನ್ನ ಹಿಂಗೆ ಇಟ್ಕೋಬೇಕು.
ಅಲ್ಲಿ ಅವಳ ಕೈಲೇ ಕುಡಿ ನೀವೇ.
ಹೇಳಿದಾಗ ನನಗೂ ಒಂಥರ ಪ್ರೌಡ್ ಫೀಲ್ ಆಯಿತು. ಅವ್ರನ್ನ ಇದೇ ವಿಚಾರ ಅಂತಲ್ಲ, ಅವ್ರನ್ನ ನಾನು ನೋಡ್ತೀನಲ್ಲ, ಅವರು ನನ್ನ ಕಡೆಯವರು ಅವ್ರ ಕಡೆಯವರು ಅಂತಲ್ಲ, ಅವ್ರು ಹಂಗೆ ನಾವು ಒಬ್ರನ್ನ ಪ್ರೀತಿ ಮಾಡಿದ್ರೆ ಅವ್ರ ಮನಸ್ಸಿಂದ ಪ್ರೀತಿ ಮಾಡ್ತಾರೆ, ಮನಸ್ಸಿಂದ ಅವ್ರಿಗೆ ಯಾರಿಗೆ ಆದ್ರೂ ಅವ್ರು ಗೌರವ ಕೊಡ್ತಾರೆ.
ಫಸ್ಟ್ ಆರತಿ ಮಾಡಾದ್ಮೇಲೆ ಆರತಿ ಮಾಡಿ ಎಲ್ಲ ಬಾಯ್ ದೀಪ ಹಚ್ತು. ಅಲ್ಲಿ ಡ್ಯಾನ್ಸ್ ಮಾಡ್ಸಿದ್ರಲ್ಲ ಅದೇ ನೋಡಿ.
ಈ ಕಡೆ ಬಂದ್ಬಿಟ್ಟು ಆ ಕಡೆ ವಿಡಿಯೋ ಮಾಡಿ ಅಂದ್ರೆ
ಅಂತ ಒಂಥರ ದೊಡ್ಡ ವ್ಯಕ್ತಿತ್ವ ನನ್ನ ಗಂಡಂದು ಅಂತ ಹೇಳ್ಬೋದು. ನಾನು ಈ ಥರ ಇಲ್ಲ, ನಾನು ನನ್ನ ನಾದಿನಿನ ಇದೇ ಥರ ಹಿಂಗೆಲ್ಲ ಮಾಡ್ಕೊಬೇಕು
500, 500, 1000 ರೂಪಾಯಿ
ಬರೀ 1000
ಅಂತ ಅಂದಿದ್ರೆ ಬೇರೆಯವ್ರು ಪ್ರಾಬಬ್ಲಿ ನಡಿ ಹೋಗೋಣ, ಈಗೆಲ್ಲ ಟಯರ್ಡ್ ಆಗಿದೆ, ಆ ಹೂವೆಲ್ಲ ಹುಡ್ಕೊಂಡು ಈಗ ಮತ್ತೆ ಸಿದ್ಧಾರ್ಥ ಲೇಔಟ್ಗೆ ಅಲ್ಲಿ ಇಲ್ಲಿ ಎಲ್ಲ ಹೋಗಿ ಆಗಲ್ಲ ಅಂತ
ಏ ರೀಲ್ಸ್ ನೀಟಾಗಿ ಮಾಡ್ಬೇಕು ನೀನು.
ಮಾಡ್ತಿದ್ದೀನಲ್ಲ.
ಅನ್ಕೊಂಡು ಅಂದಿರ್ತಾ ಇದ್ರು ನಾವು. ಬಟ್ ಅವ್ರಿಗೆ ನನ್ನ ಖುಷಿನೇ ಅವ್ರ ಖುಷಿ.
ಬಂದ್ರು ಪ್ರೊಫೆಷನಲ್ಸ್.
ನಾನು ಈ ಥರ ಮಾಡಬೇಕು, ಆಯಿತು ಮಾಡು ಅಂತ ಅಂದ್ಬಿಟ್ಟು ಸಪೋರ್ಟ್ ಮಾಡ್ತಾರೆ.
ಅವ್ರು 1.18 ತಗೊಂಡ್ ಕೊಟ್ಟಿದೆ ಆಲ್ರೆಡಿ.
ನೀವೆಲ್ಲರೂ ಹೇಳ್ತಾ ಇರ್ತೀರಾ ನವೀನ್ ಬಗ್ಗೆ ಕಮೆಂಟ್ ಹಾಕ್ತಾ ಇರ್ತೀರಾ ನೀವು ಕೂಡ, ಅಣ್ಣ ಎಷ್ಟು ಒಳ್ಳೆಯವರು ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು.
ನಾನು ಬರ್ತಿದ್ದಲ್ಲೋ.
ಸೀರಿಯಸ್ಲಿ ಅವರು ವಿಡಿಯೋ ಮುಂದೆ ಅಥವಾ ಕ್ಯಾಮ್ರಾ ಮುಂದೆ ಅವ್ರು ಇರೋದೇ ಹಾಗೆ, ಅವ್ರ ಜೀವನ ಮಾಡ್ತಿರೋದೇ ಹಾಗೆ, ಅವ್ರ ವ್ಯಕ್ತಿತ್ವನೇ ಹಾಗೆ.
ಬನ್ನಿ ಸ್ವಲ್ಪ ಸೆಂಟ್ರ್ ಬನ್ನಿ, ಸೆಂಟ್ರ್ ಚಪ್ಪಲಿ ಸೈಡ್ ಬನ್ನಿ.
ಸೊ ನೋಡಿ ಈಗ ಅಲ್ಲಿ ಮೇಲೆಲ್ಲ ಅರೇಂಜ್ ಮಾಡಿದ್ದಾಯ್ತು. ಈಗ ರಕ್ಷಿತಾ ಶಿವು ಬಂದರು, ಅವ್ರನ್ನ ಒಂದೆರಡು ನಿಮಿಷ ಕಾರಲ್ಲೇ ವೆಯ್ಟ್ ಮಾಡಿ ಅಂತ ವೆಯ್ಟ್ ಮಾಡಿಸ್ತಾ ಇದ್ವಿ.
ಹಾ, 5,000 ರೂಪಾಯಿಗಿಂತ 1 ರೂಪಾಯಿ ಕಮ್ಮಿ ತಗೋಬೇಡ.
ಆ ಗ್ಯಾಪಲ್ಲಿ ಅವರು ರೀಲ್ಸ್ ಕೂಡ ಮಾಡಿಕೊಂಡ್ರು.
ಫಸ್ಟ್ ಆರ್ತಿ ಆರ್ತಿ
ಈಗ ಚಿಂಟು ಆರತಿ ಮಾಡೋದಕ್ಕೆಲ್ಲ ರೆಡಿ ಇದ್ದಾಳೆ. ಈಗ ಅವಳು ರೆಡಿ ಮಾಡ್ತಾ ಇದ್ದಾಳೆ ಅವ್ರ ಅತ್ತೆಗೂ ಮತ್ತು ಮಾವನಿಗೂ.
the Lakshmi ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ
ನೋಡಿ ಅಧಿಕೃತವಾಗಿ ಇವತ್ತಿಂದ ನಮ್ಮ ಮನೆ ಸೊಸೆ ರಕ್ಷಿತಾ ಫೈನಲಿ ನಮ್ಮ ಮನೆಗೆ ಅಂತ ಈಗ ಅವಳು ಬಂದ್ಲು. ಈ ಮನೆ ಏನು ಅವಳು ಬಂದಿದ್ದಾಳೆ, ಕೇಳ್ಕೊಳ್ಳೋದು ಎಲ್ರೂ ಇಷ್ಟೇ, ಮನೆ ಬೆಳಕಾಗಬೇಕು, ಮನೆ ಒಳ್ಳೇದಾಗಬೇಕು, ಅವರಿಬ್ರು ಚೆನ್ನಾಗಿರ್ಬೇಕು,
ಆಮೇಲೆ
ಆಮೇಲೆ ಆಮೇಲೆ
ನಮ್ಮಮ್ಮನ್ನ ಚೆನ್ನಾಗಿ ನೋಡಿಕೊಂಡು ಎಲ್ರ ಜೊತೆ ಹೊಂದ್ಕೊಂಡು
ಬಿಡವ ಸಾಕು.
ಇವಳು ನಾವ್ ಹಾಡ್ ಹೇಳ್ದಂಗೆ ಹೇಳ್ದಂಗೆ ಮಾಡ್ತಾರೆ ಅವಳೆ.
ಚೆನ್ನಾಗಿ ಹೋದ್ರೆ ಸಾಕು.
ಅವಳೆ
ಈಗ ಆರತಿ ಮಾಡಿದ್ದಾಯಿತು, ಕಾಲಿಗೆ ನೀರು ಹಾಕಬೇಕು.
ಬಿಟ್ಬಿಡೋನು ಸಾಕು. ಬಾ, ಎಡದ ಕೈಲಿ ಹೆಚ್ಚು, ಎಲೆಗೆಲ್ಲ ದಪ್ಪ ಬಿಡು, ಎಡದ ಕೈಲಿ ಹೆಚ್ಚು ಇಬ್ಬರಿಗೂ ಹಣೆಗೆ.
ನನಗೆ ಹಿಂದೆಗಡೆ ಜಡೆ ಹಾಕ್ಸ್ಕೊಂಡಿದ್ನಲ್ಲ, ಅದು ಎಷ್ಟು ಭಾರ ಇರ್ತಾಯಿತ್ತು ಅಂತ ಅಂದರೆ ತುಂಬ ಹೊತ್ತು ಮೇಂಟೈನ್ ಮಾಡೋಕ್ಕಾಗಲ್ಲ. ಬೆಳಿಗ್ಗೆ 6 ಗಂಟೆಯಿಂದ ಹಾಕಿಸ್ಕೊಂಡು ನಾನು ಆಲ್ಮೋಸ್ಟ್ ಒಂದು ಮಧ್ಯಾಹ್ನ ಒಂದು 2 ಗಂಟೆ 1 ಗಂಟೆ ಆಗ್ತಿದ್ದಂಗೆ ಅದನ್ನು
ನೋಡಿ ಹೆಂಗ್ ಸೆಂಟರ್ ಕರೆಕ್ಟ್ ಆಗಿ ಇಟ್ಟವಳೆ. ಅಲ್ಲೇ ಇತ್ತು ಅಲ್ಲೆಲ್ಲೋ ಇಟ್ಟವಳು ನೋಡು ಹೆಂಗೆ.
ಏನ್ ಬೇಕು?
ತೆಗೆಸ್ಬಿಟ್ಟೆ. ಈಗ ನಾನು ಆರಾಮಾಗಿತ್ತು.
ಸ್ಪೀಕರ್ ಇಲ್ಲೇ ಐತಲ್ಲ.
ಬಟ್ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಹೇರ್ ಸ್ಟೈಲೆಲ್ಲ.
ಹಾಕ್ರಪ್ಪ ಮೊದ್ಲು ತಟ್ಟೆಗೆ, ಆಮೇಲೆ ಕಾಲಿಗೆ ಹಾಕ್ಸಿ.
ಆ್ಯಂಡ್ ಸ್ಯಾರಿ ಬಗ್ಗೆ ಅಂತೂ ತುಂಬ ಜನ ಕಮೆಂಟ್ ಮಾಡಿದ್ರಿ, ಧಾರೆ
ದುಡ್ಡು ಹಾಕಗಂಟ ಕಾಲ ನೀರು
5,000.
ಮುಹೂರ್ತದಲ್ಲಿ ತುಂಬ ಚೆನ್ನಾಗಿ ಕಾಣ್ತಾ ಇದ್ರಿ ರಮ್ಯಾ ಅಂತ ಅಂದ್ಬಿಟ್ಟು ನನಗೂ ತುಂಬಾ ಖುಷಿ ಆಯಿತು.
5,000.
ಓ
ಸ್ಯಾರಿನೂ ಅಷ್ಟೇ, ನನಗೆ ಬ್ಲೌಸ್ ವರ್ಕ್ ಇರ್ಬೋದು, ಸ್ಯಾರಿ ಎಲ್ಲ ನಂಗೆ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಸೊ ಇಬ್ಬರು 500 500 ಹಾಕ್ತೀವಿ ಅಂತ ಅಂದ್ಬಿಟ್ಟು 1000
ಕಾಂಪಿಟೇಷನ್ ಈಗ ಯಾರು? ಓ
ಇದೇನು ಸಿಕ್ಕದಿಲ್ಲ.
ಹಾಕಿದ್ರು. ಚಿಂಟುಗೆಲ್ಲ ರೇಗಿಸ್ತಾ ಇದ್ವಿ, ಚಿಂಟು 5000 ಇಸ್ಕೊಬೇಕು ಕಣೆ ಅತ್ತೆ ಹತ್ರ ಅಂತ ಅಂದ್ಕೊಂಡು.
ನೀವಿಬ್ರು ಒಟ್ಟಿಗೆ ಹಾಕಿ.
ಅದು ಮಾಮೂಲಿ. ನಾನು ಏನು ಅಂದ್ಕೊಂಡೆ, ಆರತಿ 3 ಜನ ಮಾಡಬೇಕೇನೋ ಅಂತ ಅಂದರೆ ಇವಳು ಇಲ್ಲ ನಾನು ಒಬ್ಬಳೇ ಮಾಡ್ಬೇಕಾಗಿರೋದು, ನೀವೆಲ್ಲ ಜಾಯ್ನ್ ಆಗಂಗಿಲ್ಲ ಅಂತ ಅಂತ ಇದ್ಲು.
ಓ ಅದಕ್ಕೆ ಇವಳು ನಾನು ಒಬ್ಳೆ ಮಾಡ್ಬೇಕು ಒಬ್ಳೆ ಮಾಡ್ಬೇಕು ಶೇರಿಂಗ್ ಹೊಂಟೋಗುತ್ತೆ ಅಂತ.
ಅದಕ್ಕೆ ಓ ಶೇರಿಂಗ್ ಆಗ್ಬಿಡುತ್ತೆ ಅಂತನಾ ಅಂತ ಅಂದ್ಬಿಟ್ಟು ಅವಳಿಗೆ ರೇಗಿಸ್ಕೊಂಡು ಈಗ ಆರತಿ ಎಲ್ಲ ಮಾಡಿದ್ದಾಯಿತು, ಕಾಲಿಗೆ ನೀರು ಹಾಕ್ತಾ ಇದ್ದಾಳೆ.
ಬರೀ 1,000 ರೂಪಾಯಿ ಸೈಲೆಂಟ್ ಆಗಿ ನಿಂತ್ಕೊಬಿಟ್ಟ. ಹೇಳಿದೀನಿ ಮೊದ್ಲೇ ಡಿಮ್ಯಾಂಡ್ ಮಾಡು ಅಂತ.
ತೊಳಿಬೇಕು ಉಜ್ಜಿ ಅತ್ತೆದು
ಮೊದ್ಲೇ ಹೇಳಿದ್ದೀನಿ ಅವಳಿಗೆ
ಈಗ ಹುಡುಗ ಹುಡುಗಿನ ಒಳಗಡೆ ಕರ್ಕೊಂಡು
ಮಾವಂದು ಇಬ್ರದ್ದು.
5,000 ರೂಪಾಯಿ ಕೇಳು ಅಂತ ಹೇಳ್ಬಿಟ್ಟು.
ಹೋಗ್ಬೇಕು. ನಮ್ಮ ಚಿಂಟುನೂ ಅಷ್ಟೇ ಮುದ್ದು ಮುದ್ದಾಗಿ ಕ್ಯೂಟಾಗಿ ಕಾಣ್ತಾ ಇದ್ಲು.
ಅಯ್ಯೋ ಪ್ಯಾಂಟ್
ಅವಳು ಹೆಂಗೆ ಅಂತಂದರೆ ಅವಳು ಒಂಥರ ಯುನಿಕ್ ಆಯ್ತಾ, ನಾನೇ ಡಿಫ್ರೆಂಟ್ ಆಗಿರಬೇಕು ಅಂತ ಅಂದ್ಬಿಟ್ಟು ರೆಡಿ ಆಗ್ತಾ ಇರ್ತಾಳೆ.
ಚಿಂಟು
ಈಗ ಒಂಥರ ಅವಳು ನಾನು ಚಿಕ್ಕದ್ರಿಂದ ನೋಡಿದ್ದೀನಲ್ಲ, ಫಸ್ಟ್ ಮಗಳು ಅಂತ ಅಂದ್ಬಿಟ್ಟು ನಮ್ಮ ಮನೆಗೆ ಅವಳೇನೆ
ಏ ವಿಡಿಯೋ ಮಾಡೋರು ಮುಂದೆ ಹೋಗಿ,
ಈ ಕಡೆ ಹೋಗ್ಬೇಕು ನೀವು.
ಬಂದಿದ್ದು ಅಲ್ವಾ. ಅವಳು ಈಗಲೂ ಅಷ್ಟೇ, ನಂಗೆ ಇಬ್ಬರು ಗಂಡು ಮಕ್ಳು ಇರೋದ್ರಿಂದ ಅವಳು ನನಗೆ ಒಂಥರ ಮಗಳ ಥರನೇ.
ವಿಡಿಯೋ ಮಾಡೋರು ಮುಂದಕ್ಕೆ ಹೋಗಿ.
ಆಮೇಲೆ ಅವಳಿಗೂ ಅಷ್ಟೇ, ಅದೇನೋ ಚಿಕ್ಕಿ ಮತ್ತು ಮಗಳು, ಅವಳು ಚಿಕ್ಕಿ ಅಂತ ನನ್ನ ಕರೀದೇ ಇರ್ಬೋದು, ಬಟ್ ನಮ್ಮದೊಂಥರ ಬಾಂಡಿಂಗು, ನಮ್ಮಿಬ್ರದ್ದು ಒಂಥರ ಕ್ರೈಮ್ ಪಾರ್ಟ್ನರ್ಸ್ ಥರ ನಾನು ಮತ್ತು ಚಿಂಟು.
ರೀಲ್ಸ್ ಇದು ಹೆಂಗ್
ಈಗ ನೋಡಿ ನೋಡಿ ಹೊರ್ಗಡೆ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಓಡುತ್ತೆ ಅಂದ್ರೆ ವೈರಲ್.
ಮನೆ ತುಂಬಿಸ್ಕೋಬೇಕಾದ್ರೆ ಒಂದು ನೀಟಾಗಿ ಒಂದು ರೀಲ್ಸ್ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಹೇಳಿದೆ.
ಹಾಕಿದ್ 1 ಅವರ್ಗೆ 1 ಮಿಲಿಯನ್ ಹೋಗ್ಬಿಡ್ಬೇಕು.
ಈ ವಿಡಿಯೋ ಮತ್ತು ಈ ರೀಲ್ಸ್ದೆಲ್ಲ ಕ್ರೇಜ್ ಸ್ವಲ್ಪ ನಮ್ಮ ಮನೇಲಿ ಎಲ್ರಿಗೂ ಇದೆ, ನನ್ನಿಂದ ಎಲ್ರಿಗೂ ಬಂದ್ಬಿಟ್ಟೈತೆ ಇವಾಗ.
ಬುಡಿ ಸಾಕು, ಅಲ್ಲಿ ಬಂದಾಗ
ಅದರಲ್ಲಿ ನನಗೆ ಸ್ವಲ್ಪ ಜಾಸ್ತಿ ಇರುತ್ತೆ, ನಾನು ಇದೇ ಥರ ಮಾಡ್ಕೊಬೇಕು ವೀಡಿಯೋಸ್ನ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು.
ನಾವು ಸೋದರ ಅತ್ತೆಯರು ನಾವು ಅದು ಅವ್ರ ಮಗಿಗೆ.
ಈಗ ಅವ್ರು ಬಂದಿದ್ದಾಯ್ತಲ್ವ, ಅದು ವಿಡಿಯೋ ನೀವು ಆಲ್ರೆಡಿ ರೀಲ್ಸ್ ನೋಡಿರ್ತೀರ, ನಾನು ಇನ್ಸ್ಟಾದಲ್ಲಿ ಮಾಡಿದ್ದೀನಿ.
ನೀಟಾಗಿ ಅವಳು ಪೂಜೆ ಮಾಡಿದ್ಮೇಲೆ ನೀಟಾಗಿ.
ಈಗ ಬಂದಿದ ತಕ್ಷಣ ಹೊಸ್ಲು ತೊಳಸಿ, ನಮ್ಮ ಕಡೆ ಸಂಪ್ರದಾಯ ಏನಿದೆ ಅದನ್ನು ಮಾಡ್ಸೋಣ ಅಂತ ಅಂದ್ಬಿಟ್ಟು ಬಂದಿದ ತಕ್ಷಣ ಹೊಸ್ಲು ತೊಳಸಿ, ಹೊಸ್ಲಿಗೆ ಅರಿಶಿನ ಕುಂಕುಮ ಹೂವು ಎಲ್ಲ ಹಾಕಿ ಪೂಜೆ ಮಾಡಿಸ್ಬೇಕು.
ನಿಧಾನಕ್ ಮಾಡಪ್ಪ, ಗಾಬರಿ ಮಾಡ್ಕೋಬೇಡ, ಆರಾಮ್ಸೆ. ಏನಿಲ್ಲ ಬಿಡ.
ಪೂಜೆ ಮಾಡಿಸ್ಬಿಟ್ಟು ಅಕ್ಕಿ ಸೇರು ಏನಿಟ್ಟಿರ್ತೀವಿ ಅದನ್ನು ಒದಿಬೇಕಾಗುತ್ತೆ.
ಪ್ರಾಕ್ಟೀಸ್ ಇದೆ, ಪ್ರಾಕ್ಟೀಸ್ ಇದೆ.
ಅದನ್ನೇ ಎಲ್ಲ ಮಾಡ್ತಾಯಿದ್ಲು. ನಾವು ಹೇಳ್ದಂಗೆಲ್ಲ ನಮಗೆ ರಕ್ಷಿತಾ ಹೊಸಬ್ಳು ಅಂತೆಲ್ಲ ಫೀಲೇ ಆಗ್ತಿಲ್ಲ.
ಏ, ನಮ್ದು ನಿಮ್ದು ಹಳೆ ಸಂಬಂಧ ರಕ್ಷಿತ. 6 ತಿಂಗ್ಳಾಯ್ತೇನ?
ಅವಳಿಗೂ ಅಷ್ಟೇ ಅಷ್ಟೊಂದೆಲ್ಲ ಅದು ಏನು ಅನ್ಸಿರಲ್ಲ. ಯಾಕಂದರೆ ನಾವು 6-7 ತಿಂಗಳಿಂದ
7.
ಕೆಳಗಡೆ ಇಡವ ಅಕ್ಕ, ಆ ಮೇಲೆ ಇಡಕ್ ಹೋಗ್ಬೇಡ, ಹಿಂಗೆ ಹೇಳು
ಆಲ್ರೆಡಿ ಫ್ರೆಂಡ್ಸ್ ಥರ, ಅಕ್ಕ ತಂಗಿ ಥರ ಆಗ್ಬಿಟ್ಟಿದ್ದೀವಿ.
ನೋ
ಮಾಡು ಮಾಡು.
ಅದು ಯಾವಾಗ ಬಂದ್ಬಿಡುತ್ತೆ ಅಂತ ಅಂದರೆ ಆ
ಕನ್ಫ್ಯೂಷನ್, ನೋ ಟೆನ್ಷನ್, ಏನೂ ಇಲ್ಲ.
ಮೂರು ಕಡೆ ಇಟ್ಕೊಂಬ.
ಬಾಂಡಿಂಗು ಒಂಥರ ನಾವು ಓಪನ್ ಅಪ್ ಏನೇ ಇದ್ರೂ ನಾವು ಮೂರು ಜನ, ನಾನು ನಮ್ಮ ಅಕ್ಕ ರಕ್ಷಿತಾ ಮೂರು ಜನ ನಾವು ಈಗ ಆಲ್ರೆಡಿ ಒಂಥರ ಹಿಂದೆ ಒಂದು ಮುಂದೆ ಒಂದು ಮಾತಾಡೋ ಇದೆಲ್ಲ ಇಲ್ಲ.
ರಕ್ಷಿತನ ಬರೀ ಹೊರಗಡೆಯಿಂದ ತೋರಿಸಿ ತೋರಿಸಿ ಆಸೆ ತೋರಿಸ್ತಿದ್ದು.
ಈಗ್ಲೇ ಹೋಗ್ಬೇಕಿತ್ತ.
ತುಂಬ ವರ್ಷಗಳಿಂದ ನಾವು ಜೊತೇಲಿದ್ದೀವಿ ಅನ್ನೋ ಥರನೇ ಆಗ್ಬಿಟ್ಟಿದ್ದೀವಿ.
ಯಾರು ಯಾರು?
ಈಗ ನಮಗೇನು ಅಷ್ಟೊಂದು ಅವಳು ನಮಗೆ ಹೊಸಬ್ಳು ಅಂತೆಲ್ಲ ಏನು ಅನ್ನಿಸ್ತಾ ಇಲ್ಲ.
ಇವತ್ತು ರಕ್ಷಿತನಿಗೆ
ಅವಳಿಗೂ ಅಷ್ಟೇ, ಓ ಇಬ್ಬರು ಅಕ್ಕದಿರು ಹೆಂಗೋ ಏನೋ ಅನ್ನೋ ಥರ ಎಲ್ಲ ಅವಳಿಗೂ ನಮ್ಮನ್ನು ಅವಳು ಆಲ್ರೆಡಿ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದಾಳೆ.
ಅಥರ್ವ, ಅಥರ್ವ, ಕೂಲ್ ಇರು, ಕೂಲ್, ಅಳ್ಬೇಡ.
ಅವಳು ಏನು ಅಂತ ನಮ್ಗೆ ಆಲ್ರೆಡಿ ಅರ್ಥ ಆಗಿದೆ. ಓ ಮನೆಗೆ ಬಂದಿರೋ ಸೊಸೆ ಯಾವ ಥರನೋ ಏನೋ ಆ ಥರ ಎಲ್ಲ ನಮಗೇನು ಅನ್ಸೋದಿಲ್ಲ. Because ನಮಗೆ ಒಬ್ರಿಗೊಬ್ರನ್ನ ನಾವು ಆಲ್ಮೋಸ್ಟ್ ಅರ್ಥ ಮಾಡ್ಕೊಂಡಿದ್ದೀವಿ.
ಅಲ್ಲಿ ಹೂ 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 ಇದಲ್ಲ, ಅಲ್ಲಿ ಗುಲಾಬಿ ಹೂ ಕೊಡೆ, ಅಲ್ಲಿ ಕವರಲ್ಲಿ ಐತಲ್ಲೇ.
ಆ್ಯಂಡ್ ಸಣ್ಣ ಪುಟ್ಟದ್ದು ಅದೇನೇ ಬಂದರೂ ಫಸ್ಟು ಏನಂತ ಅಂದರೆ ಹೊಂದಾಣಿಕೆ ಅನ್ನೋದಿರಬೇಕು.
ಆ ಡ್ರಾಯರಲ್ಲಿ ರಂಗೋಲಿ ಐತೆ, ಇಡೋದಿದ್ದೀರ
ಅದಿದ್ದಾಗ ಅದು ಹೋಗುತ್ತೆ. ಅದು ಬರೀ ಒಂದು ಕಡೆಯಿಂದ ಇದ್ದರೆ ಆಗಲ್ಲ, ಎರಡೂ ಕಡೆಯಿಂದ ಇದ್ರಷ್ಟೇ ಅದು ಯಾವುದೇ ಸಂಬಂಧ ಆದ್ರೂ ಈಸಿಯಾಗಿ ಒಳ್ಳೆಯದಾಗಿ ಹೋಗ್ತಾ ಇರುತ್ತೆ.
ಕಿತ್ಕೊಡು. ಎಲ್ಲ ಹಸ್ರು.
ಇಲ್ಲಾಂದರೆ ಭಾಳ ಕಷ್ಟ ಆಗುತ್ತೆ.
ಒಂದೊಂದು ಎರಡು ಎರಡು ಕೊಡೋಕೆ ಇರು. ಹೂ ಇಲ್ಲಿ ಹೂ ಕೊಡ್ತಾರೆ, ಹೂ ಇಡಪ್ಪ,
ಈಗ ಅವಳು ಹೊಸ್ಲು ಪೂಜೆ ಎಲ್ಲ ಮಾಡ್ತಾ ಇದ್ದಾಳೆ. ಮಾಡಿಬಿಟ್ಟು ಪೂಜೆ ಇಬ್ಬರು ಸೇರಿ ಪೂಜೆ ಮಾಡ್ಸೋಣ, ಅರ್ಶಿನ ಕುಂಕುಮ ಹೂವೆಲ್ಲ ಇಟ್ಟಾಯಿತು.
ಹೂ ಇಡು. ತುಳಸಿ ಗಿಡ ಕಿತ್ತಾಕೋರೆ, ತುಳಸಿ ತರ.
ಈಗ ಅವರಿಬ್ರಿಗೂ ಗಂಧದ ಕಡ್ಡಿ ಹಚ್ಕೊಳ್ಳೋದಕ್ಕೆ ಕೊಟ್ಬಿಟ್ಟು ಇಬ್ಬರು ಸೇರಿ ಪೂಜೆ ಮಾಡಿ ಅಂತ ಹೇಳಿದ್ವಿ.
ಪೂಜೆ ಗಂಧದ ಕಡ್ಡಿ.
ಸ್ಯಾರಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಅಂದ್ಬಿಟ್ಟು ಇಬ್ಬರು ಮ್ಯಾಚಿಂಗ್ ಹಾಕ್ಕೊಂಡಿದ್ದಾರೆ.
ಅದು ದೀಪ ಇದಾಗಿದೆ ಆ ಕಡೆ ಸೈಡ್.
ನಮ್ಮ ಅಕ್ಕಂದು ಒಂಥರ ರೆಡ್ ಕಲರ್ ಹಾಕೊಂಡಿದ್ಲು, ನಾನು ಸ್ವಲ್ಪ ಪಿಂಕ್ ಥರ ಹಾಕ್ಕೊಂಡಿದ್ದೆ.
ಏ ಮನ್ಸೂರ್, ಮನ್ಸೂರ್, ಆ ಸ್ಕ್ರೀನ್ ಬಿಟ್ಬಿಡ್ತೀರಾ?
ಅಲ್ಲಿ ಬೆಳಕಿಗೆ ರಿಫ್ಲೆಕ್ಟ್ ಆಗ್ತಾಯಿತ್ತು, ಅದಕ್ಕೆ ಹಿಂದೆ ಅದು ಏನು ಸ್ಕ್ರೀನ್ ಇದೆಯಲ್ಲ ಅದನ್ನು ಬಿಡು ಅಂತ ಅಂದ್ಬಿಟ್ಟು
ಅಲ್ಲಿ ಅದು ಕೆಳಗಡೆ ದಾರ ಬೀಳಲಿ. ಒಂದ್ ನಿಮಿಷ ಇದ್ದೀನಿ.
ದುರ್ಗಾ ಪರಮೇಶ್ವರಿ, ಶ್ರೀದೇವಿಯ
ಹೇಳ್ಬಿಟ್ಟು ಶಿವು ಫ್ರೆಂಡ್ಸ್ ಎಲ್ಲ ಅಷ್ಟೇ ನಿಜವಾಗ್ಲೂ ಹೇಳ್ಬೇಕು, ಫ್ರೆಂಡ್ಶಿಪ್ ಅನ್ನೋದು ಎಷ್ಟು ಇದಂತ ಅಂದರೆ ವರ್ಷಾನುಗಟ್ಲೆ ತಿಂಗ್ಳಾನ್ಗಟ್ಲೆ ಮಾತೇ ಆಡೋದಕ್ಕಾಗಿರಲ್ಲ.
ಚಾಮುಂಡೇಶ್ವರಿ.
ನಮ್ಮ ನಮ್ಮ ಬ್ಯುಸಿಲಿ ಎಲ್ಲರೂ ಅವ್ರವ್ರ ಬ್ಯುಸಿಲಿ ಎಲ್ಲರೂ ಇರ್ತಾರೆ. ಬಟ್ ಈ ಥರ ಸಿಚುವೇಶನ್ಸಲ್ಲಿ ಫ್ರೆಂಡ್ಸು ಅಂತ ಎಷ್ಟರ ಮಟ್ಟಿಗೆ ಓಡಾಡಿಕೊಂಡು, ಸ್ಕೂಲ್ ಫ್ರೆಂಡ್ಸ್ ಆಯಿತಾ, ಚೈಲ್ಡ್ಹುಡ್ ಫ್ರೆಂಡ್ಸ್ ಅವರೆಲ್ಲ ಓಡಾಡಿಕೊಂಡು ನಿಂತ್ಕೊಂಡು ಮಾಡಿದ್ದು ನಿಜ ಒಂಥರ ಖುಷಿ ಆಗ್ತಾಯಿತ್ತು.
ಸಣ್ಣ ಮಾಡ್ಕೊ.
ಇನ್ನು ಈ ಬಾಗಿಲು ಅಡ್ಡ ಹಾಕ್ಕೊಳ್ಳೋ ಶಾಸ್ತ್ರ ಇದೆಯಲ್ಲ, ಅದು ಏನಂತ ಅಂದರೆ ಅದೇನೋ ಎಮ್ಮೆ ಕೊಡ್ತೀಯಾ ಹಸು ಕೊಡ್ತೀಯಾ ಅಂತ ಅಂದ್ಕೊಂಡು ಆ
ಇದು ಡಬಲ್ ಧಮಾಕ ಇದ್ರೊಳಗೆ ನವೀನ್ ಕಾಣ್ತಿದೀವ?
ಹಾ, ಕಾಣ್ತಿದ್ದೀರಾ?
ಶಾಸ್ತ್ರದ್ದೆಲ್ಲ ಯಾವ ಥರ ಏನು ಅಂತ ಅಂದ್ಬಿಟ್ಟು ನಮ್ಮ ಅತ್ತೆ ದೊಡ್ಡಮ್ಮ ಎಲ್ಲ ಇದ್ರಲ್ಲ ಅವರೆಲ್ಲ
ಅದೇನೋ ಫಸ್ಟ್ ಏನ್ ಕೇಳ್ಬೇಕು? ಅವ್ರು ಫಸ್ಟ್ ಕೇಳ್ಬೇಕು.
ಧಾರೆ ಪಡಿ.
ಹೇಳ್ತಾಯಿದ್ರು. ಅದನ್ನು ಕೇಳಿ ಇದನ್ನು ಕೇಳಿ
ಜಾಗ
ಅಕ್ಕ ಅಕ್ಕ ದಾರಿ ಬಿಡು.
ಸೊ ಅದಕ್ಕೆ ನಾವು ಅದನ್ನು ಕೇಳ್ತಾ ಇದ್ವಿ. ನಾನು ನಮ್ಮ ಅಕ್ಕ ಇಬ್ಬರು ಸೇರ್ಕೊಂಡು ಹಿಂಗೆ ಕೇಳ್ಬೇಕು ಫಸ್ಟ್, ಏನು ರಿಹರ್ಸಲ್ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡು ಹಂಗೆಲ್ಲ ಮಾತಾಡಿಕೊಂಡು ಆಮೇಲೆ ಈ ಥರ ಎಲ್ಲ ಕೇಳಿದ್ವಿ. ಒಂಥರ ಚೆನ್ನಾಗಿತ್ತು ಅದೆಲ್ಲ ರೇಗಿಸ್ಕೊಂಡು. ಅದಕ್ಕೆ ನನ್ನ ಮಗನಿಗೆ ಹೆಣ್ಣು ಕೊಡ್ತೀಯಾ ಅಂತಂದಾದ್ಮೇಲೆ, ಅಕ್ಕ ಹೆಣ್ಣು ಕೇಳ್ತಾಳೆ ಕೊಡೋದೇನೆ ಅಂತ ಅಂದಾಗ ಹ್ಞೂ ಕೊಡೋಣ ಅಂತ ಅಂದ್ಕೊಂಡು ಅದೆಲ್ಲ ಶಾಸ್ತ್ರ ಏನಿದೆ ಅದನ್ನೆಲ್ಲ ಮಾಡಿದ್ವಿ. ಈಗ ಅವಳು ಸೇರೋದಿಯುವಂಥ ಸಮಯ.
ಅದೇ ಕಾಲು ಒದ್ಬಿಟ್ಟು ಅದೇ ಕಾಲು
ರೆಡಿ ಮಾಡೈತೆ ದೀಪಕ್ಕೆ.
ಮ್ಯಾಚ್ ಬಾಕ್ಸ್
ದೀಪ ಹಚ್ಚ, ದೀಪ ಹಚ್ಚೋದಷ್ಟೇ. ಹಚ್ಬಿಟ್ಟು ಗಂಧದ ಕಡ್ಡಿ ಹಚ್ ಬೆಳಗ್ ಬಿಡಪ್ಪ.
ಬನ್ನಿ ಕಡೆಗೆ.
ಕೆಳಗೆ ಕೊಡುತ್ತೆ. ದೀಪ ಹಚ್ಚಪ್ಪ ನೀನು.
ಸ್ಪೀಕರ್ ಹಾಕ್ರೋ.
ಸ್ಪೀಕರ್ ಅಲ್ರೋ ಆನ್ ಮಾಡ್ರು ಒಂದು ಮೊಬೈಲ್ ಆನ್ ಮಾಡು. ಮನೆ ದೇವ್ರು, ನಿಮ್ಮನೆ ದೇವ್ರು, ಇಲ್ಲಿ ಮನೆ ದೇವ್ರು ಎಲ್ಲ ನೆನ್ಸ್ಕೊಂಡು ದೀಪ ಹಚ್ಚಪ್ಪ. ಚೆನ್ನಾಗಾಗ್ಲಿ ನಿಮ್ಗೆ. ಹತ್ರದಿಂದ ಮಾಡು ಅವಳು ದೀಪ ಹಚ್ಚೋದ್ನ.
ಚೂರು ಸ್ಟ್ರಾಂಗ್ ಆಗಿ ಮಡಗಿ, ಅಲ್ಲೇ ನೋಯ್ತೈತೆ. ಹಾಂ, ಲುಕ್ಸ್.
ತಗೋ ನವೀನ್ ಸ್ವಲ್ಪ. ಗಂಧದ ಕಡ್ಡಿ, ಗಂಧದ ಕಡ್ಡಿ ಇದೆ ನೋಡಪ್ಪ ಅಲ್ಲಿ ಕೆಳಗೆ ಕೆಳಗೆ.
Right side.
ಆಯ್ತು.
ನಿಜವಾಗ್ಲೂ ಈ ಸಮಯದಲ್ಲಿ ಒಂಥರ ಹೆಂಗೆ ಅನ್ನಿಸ್ತಾ ಇತ್ತು ಅಂತ ಅಂದರೆ, ಈ ಮನೆ ಜವಾಬ್ದಾರಿ ಮತ್ತು ಈ ಮನೆಗೆ ಒಂದು ಬೆಳಕು ಅಂತಲೇ ಹೇಳ್ಬೋದು. ಯಾವಾಗಲೂ ಬರೋ ಸೊಸೆನ ಏನು ಹೇಳ್ತಾರೆ, ಮಹಾಲಕ್ಷ್ಮಿ ಮನೆ ಬೆಳಗೋ ದೀಪ ಅಂತ ಹೇಳ್ತಾರೆ. ಸೊ ನಮ್ಮ ಮನೆಗೆ ಒಬ್ಬಳು ಜವಾಬ್ದಾರಿನ ತಗೊಳ್ಳೋ ಮನೆ ಬೆಳಗೋ ಅಂಥ ಸೊಸೆ ಬಂದಾಯಿತು. ಈ ಕ್ಷಣದಲ್ಲಿ ನಮ್ಮ ಡ್ಯಾಡಿ ಇದ್ದಿದ್ರೆ ಸೊಸೆ ಅಂತ ಎಷ್ಟು ಫೀಲ್ ಮಾಡ್ಕೋತಾ ಇದ್ರು ಗೊತ್ತಾ? ನನಗೆ ಯಾಕೆ ನಮ್ಮ ಡ್ಯಾಡಿ ನೆನಪಾಗ್ತಾರೆ ಅಂತ ಅಂದರೆ, ಅವರು ಒಂಥರ ನಮ್ಮನೇಲಿ ಎಲ್ಲರೂ ಕೂಡ ಮಾತು ಸ್ವಲ್ಪ ಕಡಿಮೆನೆ. ನಮ್ಮ ಡ್ಯಾಡಿ ಆಗಿರ್ಬೋದು ಅಥವಾ ನಮ್ಮಮ್ಮ ಆಗಿರ್ಬೋದು, ನಮಗೆ ಮೇ ಬಿ ಅದು ಹೆರಿಡೆಟ್ರಿ ಬಂದಿರ್ಬೋದು. ಅಂದರೆ ತುಂಬ ಹೆವಿ ಮಾತಾಡಲ್ಲ, ಸ್ವಲ್ಪ ಏನಂತಾರೆ, ಕೆಲವರು ತುಂಬ ಜೋರು ಆ ಥರ ಇರ್ತಾರಲ್ವ. ಬಟ್ ನಮ್ಮ ಮನೆದು ನೇಚರ್ ಯಾವ ಥರ ಅಂತಂದರೆ ಒಂಥರ ಸೆನ್ಸಿಟಿವ್ ಪೀಪಲ್ಸ್ ಆಯಿತಾ. ತುಂಬಾ ಕಡಿಮೆ ಮಾತಾಡೋದು, ಎಷ್ಟು ಬೇಕೋ ಅಷ್ಟು ಮಾತಾಡೋದು. ಅದೇ ಥರ ನನ್ನ ತಮ್ಮನ್ನ ನೋಡೋದಕ್ಕೆ ಮಾತ್ರ ನನ್ನ ತಂದೆ ಥರ ಇಲ್ಲ, ಒಂದು ಕ್ಯಾರೆಕ್ಟರ್ ಕೂಡ ಸೇಮ್ ಅದೇ ಥರ ಇದೆ. ಅಂದರೆ ಒಬ್ಬರು ಮನಸ್ಸಿಗೆ ನೋವಾಗುತ್ತೆ ಅಂತಂದರೆ ಅದನ್ನು ಮಾತಾಡೋದಿಲ್ಲ. ಮತ್ತು ನಮ್ಗೆ ಹರ್ಟ್ ಆದರೂ ಕೂಡ ನಮ್ಗೆ ಹರ್ಟ್ ಆಗೇ ಇಲ್ಲ ಅನ್ನೋ ಥರ ಇರೋವಂಥದ್ದು ಇರ್ಬೋದು, ಆ ಥರದ್ದೆಲ್ಲ ನೇಚರು. ಸೊ ಇವಾಗ ಸೊಸೆ ಅಂತ ಅಂದರೆ ನಮ್ಮ ಮಕ್ಕಳನ್ನ ಎಷ್ಟು ಚೆನ್ನಾಗಿ ಅವರು ಪ್ರೀತಿಯಿಂದ ನೋಡ್ಕೋತಾರೋ ಅದೇ ಥರ ಸೊಸೆ ಅಂತ ಬಂದಾಗಲೂ ಕೂಡ ಅದೇ ಥರ ಎಲ್ಲ ಟ್ರೀಟ್ ಮಾಡ್ತಾಯಿದ್ರು. ನಮ್ಮ ಅಮ್ಮಂಗೂ ಒಂದು ಎಷ್ಟು ಸಮಾಧಾನ ಇರ್ತಾಯಿತ್ತು. ಸೊ ಈ ಮೂಮೆಂಟಲ್ಲಿ ಅವರಿಗೆ ಅದೇ ಇದು ಒಳಗಡೆ ಪೂಜೆ ಮಾಡಿದ ತಕ್ಷಣ ನಾನಲ್ಲಿ ಡ್ಯಾಡಿ ಫೋಟೋಗೂ ಕೂಡ ಪೂಜೆ ಮಾಡು ಅಂತ ಅಂದ್ಬಿಟ್ಟು ಪೂಜೆ ಮಾಡಿಸಿದ್ವಿ. ಏನೋ ಒಂಥರ ನಮ್ಮ ತಂದೆ ಅವರು ಇಲ್ಲಿ ನಮ್ಮ ಜೊತೆ ಇಲ್ಲದೇ ಇರ್ಬೋದು, ಬಟ್ ಅವ್ರಿಗೆ ನಿಜವಾಗ್ಲೂ ಒಂದು ಸಮಾಧಾನ ಅನ್ನೋದು ಸಿಕ್ಕಿರುತ್ತೆ ಅಂತ ಅನ್ನಿಸ್ತು. ಸೊ ಇಬ್ಬರು ಸೇರಿ ಪೂಜೆ ಮಾಡ್ತಾಯಿದ್ದಾರೆ. ಹಂಗೆ ನಮ್ಮ ಡ್ಯಾಡಿ ಫೋಟೋಗೂ ಕೂಡ ಪೂಜೆ ಮಾಡು ಅಂತ ಅಂದ್ಬಿಟ್ಟು ಆ ಸಾಂಗ್ ಬೇರೆ ಹಾಕಿದ್ದು ಎಷ್ಟು ಚೆನ್ನಾಗಿ ಒಂಥರ ಮ್ಯಾಚ್ ಅನಿಸ್ತಾಯಿತ್ತು ಗೊತ್ತಾ, ಒಂದು ವೈಬ್ ಕ್ರಿಯೇಟ್ ಆಯಿತು.
ಇಲ್ಲಿ ಡ್ಯಾಡಿ ಫೋಟೋಗೂ.
ಸೊ ಫೈನಲಿ ನಾವು ಅಂದ್ಕೊಂಡಂಗೆ ರಿಸೀವ್ ಮಾಡ್ಕೊಂಡ್ವಿ. ಮನೇಲೂ ಎಲ್ಲ ಚೆನ್ನಾಗಾಯಿತು, ಮದುವೆನೂ ಕೂಡ ಎಲ್ಲ ಇವರು ಪಕ್ಕದಲ್ಲಿರೋ ಫೋಟೋ ಬಂದು ನಮ್ಮ ಡ್ಯಾಡಿ ಇದ್ದಾರಲ್ಲ ಅವರ ಅಮ್ಮ. ಸೊ ಬಂದಿದ ತಕ್ಷಣ ದೀಪ ಎಲ್ಲ ಹಚ್ಚಿಸಿದ್ವಿ, ಪೂಜೆ ಎಲ್ಲ ಆಯಿತು. ನನ್ನ ತಮ್ಮನ ಮುಖ ನೋಡ್ತಾ ಇದ್ದೀರಾ ಎಷ್ಟು ಖುಷಿಯಾಗಿದ್ದಾನೆ ಅಂತ ಅಂದ್ಬಿಟ್ಟು. ಯಾರಿಗೆ ಆದರೂ ಹಂಗೆ ಅಲ್ವಾ ನೋಡಿ. ಇಷ್ಟು ದಿನ ಮದುವೆ ಆಗ್ತಿರೋ ಹುಡುಗಿ ಆಗಿದ್ಲು, ಈಗ ಹೆಂಡತಿಯಾಗಿ ಮನೆಗೆ ಬಂದಿದ್ದಾಳೆ. ಒಂಥರ ಎಲ್ಲ ಚೆನ್ನಾಗಾಯಿತು. ಯಾವ ಥರ ಆಗುತ್ತೋ ಏನೋ ಅಂತೆಲ್ಲ ಅನ್ಕೊತಾ ಇದ್ವಿ. ಫೈನಲಿ ಮದುವೆ ಮಾಡಿ ಸೊಸೆನ ಮನೆಗೆ ಕರ್ಕೊಂಡು ಬಂದಿದ್ದಾಯಿತು. ಈಗ ಪೂಜೆ ಕೂಡ ಎಲ್ಲ ಆಯಿತು. ನಮ್ಮ ಕಡೆ ಬಂದಿದ ತಕ್ಷಣ ಅಂದರೆ ಪೂಜೆ ಎಲ್ಲ ಮಾಡಿಸ್ತೀವಿ, ಹಾಲುಗ್ಸೋದು ಅಥವಾ ಈ ಥರದ್ದೆಲ್ಲ ಏನೂ ಇಲ್ಲ. ಹಾಗಾಗಿ ಇಲ್ಲಿ ಕೇಳ್ತಾಯಿದ್ರು ಹಾಲುಗ್ಸೋದು ಅದು ಏನಿಲ್ಲ, ಅಡುಗೆ ಮನೆಗೆಲ್ಲ ಇನ್ನೂ ಈಗ ಕಳ್ಸೋದಿಲ್ಲ, ಈಗ ಆರಾಮಾಗಿ ಅವರಿಬ್ಬರು ರಿಲ್ಯಾಕ್ಸ್ ಮಾಡಲಿ, ರೆಸ್ಟ್ ಮಾಡಲಿ ಅಂತ ಅಂದ್ಬಿಟ್ಟು ಹಾಗೇ ಹೇಳಿದ್ವಿ.
ಬಾಬಾ ಆರ
ನೆಕ್ಸ್ಟ್ ನೆಕ್ಸ್ಟ್ ಏನ್ರಪ್ಪ? What's next?
Cut ಮಾಡಿ.
ಏನಿಲ್ಲ, ಅವ್ರಿಗೂ ರೆಸ್ಟ್ ಮಾಡಕ್ ಬಿಟ್ಬಿಡಿ.
ಅದ್ರಲ್ಲೇ ಟೀ ಮಾಡಿದ್ರಾಯ್ತು.
ನಾವದೆಲ್ಲ ಅಡ್ಗೆ ಮನೆಗೆಲ್ಲ ಹಿಂಗ್ ಇದ್ ಮಾಡ್ಸಲ್ಲ.
ಅಥರ್ವ, ಅತ್ತೆ ಮಾವ ಇಬ್ರು ಒಪ್ಕೊಂಡವ್ರಿಗೆ ಹೆಣ್ಣು ಕೊಡ್ತೀವಿ ಅಂತ.
ನಿಂಗ್ ಬೇಕಾ ನಿಂಗ್ ಬೇಕಾ?
ನಿಂಗ್ ಬೇಕಾ ರಿಂಗ್ ಬೇಕಾ ಡಿಸೈಡ್ ಆಗಿ.
ಅದು ಪ್ರೂಫ್ ಬೇರೆ ಐತೆ, ಯೂಟ್ಯೂಬ್ ಅಲ್ಲಿ ಇರುತ್ತೆ.
ನಿಂಗ
6 ವರ್ಷ ಡಿಫ್ರೆನ್ಸ್ ಆಗ್ಬಿಡ್ತದೆ.
ಏನ್ ಜಾಸ್ತಿ ಆಗಲ್ಲ, ನಡೆಯುತ್ತೆ.
ಪ್ರೂಫ್ ಬೇರೆ ಇದೆ ಯೂಟ್ಯೂಬ್ ಅಲ್ಲಿ ಎಲ್ಲ ರೀಲ್ಸ್ ಅಲ್ಲಿ ಬರ್ತೈತೆ.
ಅವರು ನಿನ್ಕೊಡಲ್ವಂತೆ, ನೀನು ಸ್ಟ್ರಾಂಗ್ ಇಲ್ಲ.
ಹೇಳು, ಯಾಕ್ ಬೇಕು ನಿನಗ?
ನಿನ್ಗ ಅರಿಂಗ
ತಿನ್ಬಾರ್ದು ಅಕ್ಕಿ.
ಕುತ್ಕೋ ರಕ್ಷಿತಾ.
ಯಾರು ಬೇಕು, ನಿಂಗ್ ಬೇಕಾ ರಿಂಗ್ ಬೇಕಾ?
ರೆಸ್ಟ್ ಮಾಡಿ ಆರಾಮ.
ದೊಡ್ಡ ಲಿಖಿತ.
ನೀ Nikhita.
Wish you happy married life.
Happy married life.
ಯಾವಾಗಲೂ ಖುಷಿ ಖುಷಿಯಾಗಿರ್ರಿ, ನಿಮ್ಮ ಕಾಲ ಸುಖವಾಗಿ ಬಾಳಿ.
ಬಾ, ಬಗ್ಬಿಟ್ ಬಾ ಹಂಗೆ.
ಬನ್ನಿ ಸರ್, ಹೋಗ್ತೀರಾ?
ಹಂಗೆ ಬಾರೋ.
ಹೋಗ್ಬೋದು, ಹೋಗ್ಬೋದು.
ಆ ಕಡೆ ನಾನೇ ಬಾ.
ನೀನೇ ಅಂತಿದ್ದಿಲ್ಲ.
ಆ ಕಡೆಯಿಂದಾನೇ ಬಾ ನೀನು.
ಮಕ್ಳು ಊಟ.
ನೀನು ಹಿಂಗ್ ತಿನ್ಸ್ಬೇಕು.
ಏ, ತುಂಬಾ ಡಿಸ್ಟೆನ್ಸ್ ಆಗ್ಬಿಡಲ್ವಾ?
ಹತ್ರ ಬರ್ಬೇಕಾಗ.
ಪೋಸ್ಟ್ ಚೆನ್ನಾಗಿ ಕಾಣುತ್ತೆ ಅಂತ.
ಚೌಟ್ರಿಲ ಫೋಟೋಗ್ರಾಫರ್ ಬಂದು ಹಿಂಸೆ ಕೊಟ್ಟಿಲ್ವಾ? ಸ್ವೀಟ್ ತಿನ್ಸೋದು ಅದು ಇದೆ ಅಲ್ವಾ? ಕೊಟ್ಟ?
ಇಲ್ಲ.
ಅದಕ್ಕೆ ಪ್ರಾಕ್ಟೀಸ್ ಆಗಿಲ್ಲ.
ಟೈಮ್ ಸಿಗ್ಲಿಲ್ಲ, ಜ್ಯೂಸು ತರ್ಸ್ಬೇಕಾಯ್ತು.
ಅದಕ್ಕೆ ಪ್ರಾಕ್ಟೀಸ್ ಆಗಿಲ್ಲ ಅವ್ರಿಗೆ. ಎಲ್ಲ ಕ್ಯಾಮ್ರಾಮ್ಯಾನು 16 ಸಲ ಮಾಡ್ಸಿರೋನು, ಚೆನ್ನಾಗಿ ಬಂದಿಲ್ಲ ಅನ್ಕೊಂಡು.
ಅಲ್ಲಿ ಸ್ವೀಟು ಜ್ಯೂಸು ಏನು ತರ್ಸ್ಕೊಳ್ಳಿಲ್ಲ ಯಾರು. ನೀವು ತರ್ಸ್ಬೇಕಾಯ್ತು.
ಬಂದ್ರು.
ಅಮ್ಮ ಬಾ.
ಇಷ್ಟೇ ನನಗೂ ತಿನ್ಸ್ಬೇಕು ನೀನು.
ಡಯಟಾ?
ಈಗ ನಮ್ಮ ಅಮ್ಮನ್ ಮಾತಾಡ್ಸೋಣ. ಅಮ್ಮ, ಸೊಸೆ ಮನೆಗ್ ಬಂದಾಯ್ತು, ಏನ್ ಅನ್ಸ್ತು?
ಇಷ್ಟ ಆಯ್ತು.
ಹಾ.
ಖುಷಿ ಆಯ್ತು. ಹೇಳಿ ಮುಂದೆ.
ಹಾ, ಆಮೇಲೆ?
ಎಷ್ಟೋ ಜವಾಬ್ದಾರಿ ನನ್ನ ದೋಸೆ ಕಳೀತಲ್ಲ ಅನ್ನಿಸ್ತು.
ಹಾ ಹಾ ಹಾ.
ಹೋಗಿ ಹೋಗಿ, ಮುಂದೆ ಹೋಗಿ ಒಂದ್ ಸ್ವಲ್ಪ.
ಬನ್ನಿ, ಎಲ್ಲರೂ ಬನ್ನಿ ಒಂದ್ ರೌಂಡ್.
ಏ, ಏನ್ ಬೇಡ, ತಿನ್ಸು ಮನ್ಸು.
ನಾವು ನಮ್ಮೆಲ್ಲರ ಪರವಾಗಿ ನೀನು ತಿನ್ಸ್ಕೊಡು ಮನ್ಸು.
ಸೊಸೆ ತಿನ್ನಿಸ್ತಾ ಬರುತ್ತೆ.
ಅಲ್ಲೇ ತಿರ್ಸ್ತಾ ಸಕ್ಕರೆ ಹಾಕ್ಸ್ತಾಕತ್ತೆ.
ಒಂದು ಸ್ವಲ್ಪ ಇಲ್ಲೇ ಎತ್ಕೊಳ್ಳಿ ಸರ್, ಅದೇ ಎತ್ಕೊಂಬ, ಇಲ್ಲಿ ಇಟ್ಟಿದ್ದೀನಿ ಸೈಡಲ್ಲಿ.
ಬನ್ನಿ ಸರ್ ಎಲ್ಲರೂ.
ಫೋಟೋ ಕ್ಲಿಕ್ ಮಾಡ್ಬಿಡಿ.
ಹಾ.
ಇಟ್ಬಿಡು, ಇಟ್ಬಿಡು, ಕೆಳಗೆ ಬಿಡು. ಇಲ್ಲ, ಸಿಗುತ್ತೆ ಇಲ್ಲ. ಇಬ್ರಿಗೂ ಕೊಡ್ತೀನಿ, ಯಾರು ಜಗಳ ಆಡಿ.
ನವೀನ್, ಫೋಟೋ ತೆಗೀರಿ, ನಾನು ವಿಡಿಯೋ ಮಾಡ್ತಿದ್ದೀನಿ. ಫೋಟೋ ಬೇಕಿದ್ರೆ ತಕ್ಕೊಡಿ.
ಫೋಟೋ ಅವ್ರು ಕೇಳ್ತಾ ಇರ್ತಾರೆ, ವಿಡಿಯೋನೂ ಇದೆ, ಫೋಟೋ ಕೇಳ್ತಿದ್ರೆ.
ಅದಕ್ಕೆ ಫೋಟೋ ತಗೊಡಿ.
ತಗೊಳ್ತಾ ಇದೀನಿ.
ಎಲ್ರಿಗೂ ಕಟ್ ಮಾಡಿ, ಕಟ್ ಮಾಡಿ, ಬಾಯ್ಸಿ ಮಾಡಿ.
ಹಾ, let's open.
O.
Photo shoot.
Photo shoot.
ಹಿಡ್ಕೊ.
ಫ್ರೆಂಡ್ಸ್, ಆಮೇಲೆ ಎಲ್ಲ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ರಾತ್ರಿ ಈ ಪಟಾಕಿ ಶಾರ್ಟ್ಸ್ ಹೊಡೆಯೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಕೆಳಗಡೆ ಕರ್ಕೊಂಡು ಬಂದ್ವಿ. ಸೊ ಸುಮಾರು ಜನ ನಿಮ್ಮ ಅಮ್ಮನ ಮನೆ ಸ್ವಂತ ಮನೆನಾ ಸ್ವಂತ ಮನೆನಾ ಅಂತ ಕೇಳ್ತಾ ಇದ್ರಿ. ಹೌದು, ಇದು ಸ್ವಂತ ಮನೆಯೇ. ಸೊ ಮನೆ ಕನ್ಸ್ಟ್ರಕ್ಷನ್ ಆಗಿ ಆಲ್ಮೋಸ್ಟ್ ಒಂದು 7 ಇಯರ್ಸ್ ಆ ಥರನೇ ಆಗಿದೆ. ನಾವೆಲ್ಲ ಕೆಳಗಡೆ ನಿಂತ್ಕೊಂಡಿದ್ವಿ. ಆಮೇಲೆ ಈಗ ಈ ಥರ ಶಾರ್ಟ್ಸ್ ಹಚ್ಚಿದ್ರು.
ನಾವು ಇಲ್ಲಿ ಬರ್ಬೇಕಿತ್ತು.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮ ಮನೆ ಸೊಸೆನ ಯಾವ ಥರ ಮನೆಗೆ ರಿಸೀವ್ ಮಾಡ್ಕೊಂಡ್ವಿ, ಮನೆಗೆ ಬಂದಮೇಲೆ ಏನೆಲ್ಲ ಮಾಡಿದ್ವಿ, ಏನಾಯಿತು ಅಂತ ಅಂದ್ಬಿಟ್ಟು. ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಿಮ್ಮ ಪ್ರೀತಿ, ವಿಶ್ವಾಸ, ಸಪೋರ್ಟ್ ನಮಗೆ ಯಾವಾಗಲೂ ಇದೇ ಥರನೇ ಇರಲಿ ಅಂತ ಕೇಳ್ಕೊತೀನಿ. Thank you, thank you so much.